ನಮಸ್ಕಾರ. ಸಂಘಶಕ್ತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೋಡಿ, 1925ನೇ ಇಸ್ವಿಯಲ್ಲಿ ಡಾಕ್ಟರ್ ಜಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಆರಂಭಿಸಿದ್ರು. ಸಂಘದಲ್ಲಿ ಬಹುತೇಕ ಎಲ್ಲ ಪುರುಷರು ಇರೋದ್ರಿಂದ ಮಹಿಳೆಯರಿಗೆ ಯಾವ ರೀತಿಯ ಒಂದು ಸಂಘಟನೆ ಇರಲಿಲ್ಲ. ಆದರೆ ಮಹಿಳೆಯರಲ್ಲಿ ಇದ್ದಂಥ ಅನೇಕ ವಿಚಾರಗಳು, ಅದರಲ್ಲೂ ಬಾಲ್ಯ ವಿವಾಹ ಮತ್ತು ಈ ಮಿಸ್ಮ್ಯಾರೇಜ್ಡ್ ಅನ್ನೋ ಒಂದು ಕಾನ್ಸೆಪ್ಟ್ಸ್ ಇತ್ತಲ್ಲ, ಅದು ತುಂಬ ಆಗಿನ ಕಾಲದಲ್ಲಿ ತುಂಬ ನಡೀತಾ ಇತ್ತು. ಅದರಲ್ಲೂ ವರದಕ್ಷಿಣೆಗಾಗಿ ನಡೆಯುವಂಥ ಅನೇಕ ರೀತಿಯ ವ್ಯವಹಾರಗಳನ್ನು ಸಹ ಡಾಕ್ಟರ್ ಜಿ ಅವರಿಗೆ ಕಾಣಿಸ್ತಾ ಇತ್ತು. ಅಷ್ಟೇ ಅಲ್ದಿರ ಮಹಿಳೆಯರಲ್ಲೂ ಸಹ ಈ ರಾಷ್ಟ್ರೀಯ ವಿಚಾರಕ್ಕೂ ಮತ್ತು ದೇಶಭಕ್ತಿಯ ಒಂದು ವಿಚಾರಕ್ಕೆ ಜಾಗೃತ ಮಾಡುವಂಥದ್ದನ್ನ ಅಗತ್ಯ ಇದೆ ಅಂತ ಡಾಕ್ಟರ್ ಜಿ ಅವರಿಗೆ ಅನೇಕ ಬಾರಿ ಅನಿಸ್ತಾ ಇತ್ತು. ಹಾಗೆ ನೋಡೋಕ್ಕೋದ್ರೆ ಸಂಘ ಆರಂಭ ಆದಮೇಲೆ ಅನೇಕ ಸಂಘದ ಶಿಬಿರಗಳಲ್ಲಿ ಮತ್ತು ಕಾರ್ಯಕ್ರಮಗಳಲ್ಲಿ ಪ್ರಮುಖವಾದ ಮುಖ್ಯ ಅತಿಥಿಗಳಿಗೆ ಅನೇಕ ಮಹಿಳೆಯರು ಬಂದು ಭಾಷಣವನ್ನು ಮಾಡಿರೋದು ಆರಂಭ ಹಂತದಲ್ಲಿ ನಾವು ನೋಡ್ಬೋದು. ಇದರ ಎಲ್ಲ ಪರಿಣಾಮವಾಗಿ ಏನಾಯಿತು ಅಂದರೆ, 1935ನೇ ಇಸ್ವಿಯಿಂದ ಪ್ರತ್ಯೇಕವಾಗಿ ಮಹಿಳಾ ಘಟಕ ಇದ್ದರೆ, ಅಂದರೆ ಮಹಿಳೆಯರಿಗಾಗಿ ಒಂದು ಸಂಘ ಇದ್ದರೆ ತುಂಬ ಅನುಕೂಲ, ಚೆನ್ನಾಗಿರುತ್ತೆ ಅನ್ನೋದನ್ನು ಅನೇಕರಲ್ಲಿ ಅನಿಸ್ಲಿಕ್ಕೆ ಆರಂಭ ಆಯಿತು. ಇದರ ಪ್ರತಿಫಲ ಏನಾಯಿತು ಅಂದರೆ, ನಮ್ಗೆ ಗೊತ್ತಿರೋ ಹಾಗೆ ಕಮಲ ಅಥವಾ ಲಕ್ಷ್ಮೀಬಾಯಿ ಕೇಳ್ಕರ್ ಅಂತ ನಾವೇನು ಕರಿತೀವಲ್ಲ, ಅವರು ಡಾಕ್ಟರ್ ಜಿ ಅವ್ರನ್ನ ಅಪ್ರೋಚ್ ಮಾಡ್ತಾರೆ ಈ ವಿಚಾರವಾಗಿ. ಕಾರಣ ಏನಂದ್ರೆ, ಅವರಿಬ್ಬರು ಮಕ್ಕಳು ಸಹ ಸಂಘಕ್ಕೆ ಹೋಗಿ ಅಲ್ಲಾದಂಥ ಪರಿಣಾಮ ಇದು ಮಹಿಳೆಯರಿಗೂ ಹೆಚ್ಚಿನ ರೀತಿಯಲ್ಲಿ ಆದರೆ ತುಂಬ ಚೆನ್ನಾಗಿರುತ್ತೆ, ರಾಷ್ಟ್ರ ಜಾಗೃತವಾಗಿರ್ಬೋದು, ಅವರಲ್ಲೂ ದೇಶಭಕ್ತಿ ಮೂಡಿಸುವಂಥ ಕಾರ್ಯಕ್ರಮಗಳಾಗ್ಬೋದು. ಅಷ್ಟೇ ಅಲ್ದಿರ ಮಹಿಳೆಯರ ವಿಕಾಸಕ್ಕೆ ತುಂಬ ಚೆನ್ನಾಗಿ ಇದು ಮಾರ್ಗದರ್ಶನ ಕೊಡುತ್ತೆ ಅನ್ನೋದನ್ನ ಅವ್ರು ಮನ್ಕೊಂಡು ಡಾಕ್ಟರ್ ಜಿ ಹತ್ರ ಅವರು ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಡಾಕ್ಟರ್ ಜಿ ಅವ್ರಿಗೂ ಇದು ಮನಸ್ಸಲ್ಲಿ ಇರೋದ್ರಿಂದ ಡಾಕ್ಟರ್ ಜಿ ಅವರು ಇದಕ್ಕೆ ಒಪ್ಪಿಗೆಯನ್ನು ನೀಡ್ತಾರೆ. ಆದರೆ ಇದು ಪ್ರಾರಂಭದಲ್ಲಿ ಎರಡು ಹಂತದಲ್ಲಿ ಇದು ಆರಂಭ ಆಗುತ್ತೆ. ಒಂದು ವಾದ್ರಾದಲ್ಲಿ, ಇನ್ನೊಂದು ಬಾಂದ್ರಾದಲ್ಲಿ ಇನ್ನೊಂದು ಆರಂಭ ಆಗುತ್ತೆ. ಒಂದು ರಾಷ್ಟ್ರ ಸೇವಿಕ ಸಮಿತಿ ಅಂತ ಒಂದು ಹೆಸರಲ್ಲಿ ಆರಂಭ ಆದರೆ, ಇನ್ನೊಂದು ರಾಷ್ಟ್ರೀಯ ಸ್ವಯಂ ಸೇವಿಕ ಸಂಘ ಅನ್ನೋ ಒಂದು ಹೆಸರಲ್ಲೂ ಸಹ ಆರಂಭ ಆಗುತ್ತೆ. ಕ್ರಮೇಣ ಡಾಕ್ಟರ್ ಜಿ ಅವರು ಈ ಎರಡು ಆರ್ಗನೈಸೇಷನ್ಸ್ನ ಒಂದು ಮಾಡಿ ರಾಷ್ಟ್ರೀಯ 25/10/1936ನೇ ಇಸ್ವಿ, ಅಂದರೆ ವಿಜಯದಶಮಿ ದಿವಸ ರಾಷ್ಟ್ರ ಸೇವಿಕ ಸಮಿತಿಯನ್ನು ಅಫಿಷಿಯಲ್ ಆಗಿ ಆರಂಭ ಮಾಡಿತ್ತು. ಮಾನನೀಯ ಮೌಶಿಜಿ, ಯಾರು ನಾವು ಲಕ್ಷ್ಮೀಬಾಯಿ ಕೇಳ್ಕರ್ ಅಂತೀವೋ ಅವ್ರನ್ನ ಪ್ರೀತಿಯಿಂದ ಮೌಶಿಜಿ ಅಂತ ಕರೆಯೋರು, ಅವರು ಆರಂಭದ ಸಂಚಾಲಕಿಯಾಗಿ ನೇಮಕಗೊಂಡು ತದನಂತರ ನಾಗ್ಪುರ ಮತ್ತು ಬೇರೆ ಬೇರೆ ವಿಸ್ತಾರ ಆಗುತ್ತೆ. ಕೆಲವೇ ಕೆಲವು ವರ್ಷಗಳಲ್ಲಿ ಅಪಾರವಾದ ಸಂಖ್ಯೆಯಲ್ಲಿ ಇದು ವಿಸ್ತಾರ ಆಗ್ಲಿಕ್ಕೆ ಆರಂಭ ಆಗುತ್ತೆ. ಇದು ರಾಷ್ಟ್ರ ಸೇವಿಕ ಸಮಿತಿಯ ಒಂದು ಕತೆ. ಮುಂದಿನ ದಿವಸಗಳಲ್ಲಿ ಹೇಗೆ ಸಮಿತಿಯ ಮಹಿಳೆಯರು ಯಾವ ರೀತಿ ಕಾರ್ಯವನ್ನು ತೊಡಗಿಸ್ಕೊಂಡ್ರು, ಅವರು ಹೇಗೆ ಅನೇಕ ಒಂದು ಬ್ಯಾನನ್ನು ಅಥವಾ ಈ ಥರ ಒಂದು ಸಂದರ್ಭಗಳಲ್ಲಿ ಹೇಗೆ ಹೇಗೆ ಕಾರ್ಯವನ್ನು ಸ್ಪಂದನೆ ಮಾಡ್ತು ಅಂತ ಕತೆಗಳನ್ನು ತಿಳಿಸ್ತೀನಿ. ಸದ್ಯಕ್ಕಿಷ್ಟಿರಲಿ. ನಮಸ್ಕಾರ.